ಹಂಗಾಗಿ ಇವತ್ತಿನ ಪತ್ರಿಕೆಗೋಷ್ಠಿಯಲ್ಲಿ ಏನಿವತ್ತು ಎತ್ತಿಗೆ ಜ್ವರ ಬಂದಿದೆ ಅಂದ್ರಿಗಿನ ಎಮ್ಮೆಗೆ ಬರೆ ಹಾಕಿದಂತೆ ಬಳ್ಳಾರಿಯಲ್ಲಿ ಗಲಭೆಗೆ ಕಾರಣೀಭೂತರು ಯಾರು ಅನ್ನಂಥ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದಂತೆ ಈ ಗಲಭೆಗೆ ಕಾರಣೀಭೂತರು ಯಾರನ್ನಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ. ಬಹುಶಃ ಈ ಗಲಭೆಗೆ ಕಾರಣೀಭೂತರು ಶಾಸಕರಾದಂಥ ನಾರಾ ಭರತ್ ರೆಡ್ಡಿಯವರು, ಅವರು ಕಟ್ಟಾಳರಾದಂಥ ಸತೀಶ್ ರೆಡ್ಡಿಯವರು, ಅವ್ರ ಬೆಂಬಲಿಗರು, ಅವ್ರನ್ನ ಬಂಧಿಸೋದು ಬಿಟ್ಟು ಒಬ್ಬ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅವರು ಎಷ್ಟೋ ಕ್ರೆಡಿಬಿಲಿಟಿಗಳನ್ನು ಕೆಲಸಗಳು ಮಾಡಿ ಇವತ್ತು ಅವರು ಬಳ್ಳಾರಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ SP ಅವರಿಂದೇಳಿ ಅವ್ರನ್ನ ಅಮಾನತು ಅಂದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ. ಯಾಕಂದ್ರೆ ಬಳ್ಳಾರಿಯ SP ಅವರು ಯಾರು, ಪವನ್ ನಿಜೂರು ಅನ್ನಂತ SP ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡು 12 ತಾಸಾಗಿದೆ. ಕೇವಲ 12 ತಾಸು, 12 ತಾಸುಗಳಲ್ಲಿ ಅವರು ಸೇವೆಯಿಂದ ಅಮಾನತು ಮಾಡೋದು ಕೇವಲ ಕಣ್ಣೊರೆಸಂತ ತಂತ್ರವಲ್ಲನ. ಯಾಕಂದ್ರೆ ಇವತ್ತು 12 ತಾಸುಗಳಲ್ಲಿ ಅವ್ರನ್ನ ಅಮಾನತು ಮಾಡಿದಂದ್ರಿನ ಎಷ್ಟು ಮಟ್ಟಿಗೆ ಸರಿ ಅನ್ನಂತ ಪ್ರಶ್ನೆಯನ್ನು ನಾವೆಲ್ಲರೂ ಕೇಳಬೇಕಾಗ್ತಾ ಇದೆ. ಯಾಕಂದ್ರೆ ನಾನು ಮುಖ್ಯಮಂತ್ರಿಗಳ ಬಗ್ಗೆ ಬಹಳಷ್ಟು ಗೌರವ ಇದೆ, ಇಲ್ಲ ಅನ್ನಕ್ ಹೋಗಲ್ಲ. ಯಾಕಂದ್ರೆ ಅವರು ಕೂಡ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಾರ. 5 ವರ್ಷಗಳು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿ ಪುನಃ ಭಗವಂತ 2.5 ವರ್ಷಗಳ ಕಾಲ ಅವರಿಗೆ ಅವಧಿ ಸಿಕ್ಕಿದೆ. ಪುನಃ ಅವರು ಮುಂದಕ್ಕೆ ದೇವರಾಜ ಅರಸರು ಏನಿದಾರೋ ಈ ಬಜೆಟ್ ಆದ ನಂತರ ಅವ್ರ ಅವಧಿಯನ್ನು ಕೂಡ ಮುಗಿಸ್ಬೇಕಂತ್ಕೊಂಡಿದ್ದಾರೆ. ಆದ್ರೆ ಇವತ್ತು ಯಾವುದೇ ಸರ್ಕಾರದಲ್ಲಿ ಇವತ್ತು ಮುಖ್ಯಮಂತ್ರಿಗಳು, ಇಷ್ಟೊಂದು ಅನುಭವ ಇದ್ದಂತ ಮುಖ್ಯಮಂತ್ರಿಗಳು, ಯಾರನ್ನ ಅಧಿಕಾರಿಗಳು ಅವರು ಬಂದಂತ ಟೈಮಲ್ಲಿ, ಹೊಸದಾಗಿ ಸರ್ಕಾರಗಳು ಬಂದಂತ ಟೈಮಲ್ಲಿ ಆಗಿರ್ಬೋದು, ಅಧಿಕಾರಿಗಳು ಜಿಲ್ಲೆಗಳಿಗೆ ಹೋದಂತ ಟೈಮಲ್ಲಿ ಅವರು ಜಿಲ್ಲಾಧಿಕಾರಿಗಳಿರ್ಬೋದು, ವರಿಷ್ಠ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಅದನ್ನ 6 ಮಂತ್ಸ್ ಅಂದ್ರೆ ಅದು ಹನಿಮೂನ್ ಪೀರಿಯಡ್ ಅಂತ ಕರೀತಾರ. 6 ತಿಂಗಳ ಕಾಲ. ಈ 6 ತಿಂಗಳ ಕಾಲ ಹನಿಮೂನ್ ಪೀರಿಯಡ್ ಅಂತ ಕರೀತಾರೋ, ಆ ಕರೆಯಂತ ಸಂದರ್ಭದಲ್ಲಿ ನಾವು ಹನಿಮೂನ್ ಪೀರಿಯಡ್ ಅಂತ ಕರೆಯಂತ ಸಂದರ್ಭದಲ್ಲಿ ಕಳೆದ ಸರ್ಕಾರದಲ್ಲಿ ಏನನ್ನ ತೊಂದರೆಗಳಾಗಿದ್ರೆ ಅಲ್ಲಿ 6 ತಿಂಗಳ ಕಾಲ ಅವ್ರಿಗೆ ಅವಕಾಶವನ್ನು ಕೊಟ್ಟು ಅದೆಲ್ಲ ಸರಿಪಡಿಸ್ಕೊಳ್ಳೋ ಸಲುವಾಗಿ ಯಾವುದೇ ಸರ್ಕಾರಗಳು ಹೊಸ ಮಂತ್ರಿಗಳು ಬಂದಂತ ಟೈಮಲ್ಲಿ ಅಧಿಕಾರಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಈ 6 ತಿಂಗಳ ಕಾಲ ಏನು ಹನಿಮೂನ್ ಪೀರಿಯಡ್ ಅಂತ ಹೇಳಿ ಕರೀತಾರೋ ಆ ಹನಿಮೂನ್ ಸಂದರ್ಭದಲ್ಲಿ, ಹನಿಮೂನ್ ಪೀರಿಯಡ್ ಸಂದರ್ಭದಲ್ಲಿ ಅಲ್ಲಿ ಬಂದು 24 ತಾಸು ಒಳಗಡೆ ಏನ್ ಮಾಡಕ್ ಸಾಧ್ಯ ಆಗುತ್ತೆ? ಹಂಗಾಗಿ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಸ್ವಲ್ಪ ಸಮಯ ಕೊಡಬೇಕಾಗಿತ್ತು. ಯಾಕೆ ಮುಖ್ಯಮಂತ್ರಿಗಳು ಇಷ್ಟು ಅನುಭವ ಇದ್ದಂತ ಟೈಮಲ್ಲಿ ಕೂಡ ಅವರು 24 ತಾಸೊಳಗಡೆ ಬೆಳಗ್ಗೆ ಅವರು ಅಧಿಕಾರ ಸ್ವೀಕಾರ ಮಾಡ್ಕೊಂತಾರ, ಮಧ್ಯಾಹ್ನ ಅಧಿಕಾರ ಸ್ವೀಕಾರ ಮಾಡ್ಕೊಂತಾರ. ಅಧಿಕಾರ ಸ್ವೀಕಾರ ಮಾಡ್ಕೊಂಡಿದ್ದ ಮಧ್ಯರಾತ್ರಿಯಿಂದ ಬೆಳಿಗ್ಗೆ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ. ಹಂಗಾಗಿ ನಾನು ಮುಖ್ಯಮಂತ್ರಿಗಳು ಸ್ವಲ್ಪ ಸರಿ ಸಮಯ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೆ ಅನ್ನಂತ ಅಂತವ್ರು ಎರಡನೇ ಬಾರಿ ಮುಖ್ಯಮಂತ್ರಿಗೆ 2.5 ವರ್ಷ ಕಳೆದಂತವ್ರು, ಹತ್ತತ್ರ 7.5 ವರ್ಷ ಅನುಭವ ಇದ್ದಂತ ಮುಖ್ಯಮಂತ್ರಿಗಳೇ ಯಾಕೆ ಈ ಸರಾತುರಿಯಲ್ಲಿ ಯಾಕೆ ಈ ರೀತಿಯಲ್ಲಿ ನಿರ್ಧಾರ ತಗೊಂಡ್ರು ಅನ್ನಂತ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ.
ಸರ್, ಅದು IG report ಮೇಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಂಗಾಗಿ ನಾನು ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು 12 ತಾಸು ಸಮಯ ಕೊಟ್ಟಿಲ್ಲಲ್ಲ, 12 ತಾಸಲ್ಲಿ ಅವ್ರ ಮನೆಗಳು ಶಿಫ್ಟ್ ಮಾಡ್ಕೊಳಕ್ಕಾಗಲ್ಲ, ಅವ್ರ ಕುಟುಂಬಗಳು ಕೂಡ ಬೇರೆ ಕಡೆಯಿಂದ ಇಲ್ಲಿ ವರ್ಗಾವಣೆ ಮಾಡ್ಕೊಳಕ್ ತರ್ಸ್ಕೊಳಕ್ಕಾಗಲ್ಲ. ನಗರದಲ್ಲಿದ್ದಂತ ಕೆಲವೊಂದು ಸಮಯ ಸ್ವಲ್ಪ ಸಮಯ ಕೊಟ್ಟಿದ್ರೆ ಎಲ್ಲ ಒಂದು ಕಡೆ ಅನುಕೂಲ ಆಗ್ತಿತ್ತು ಅನ್ನೋಂಥ ಕಾರಣದಿಂದ ಇವತ್ತು ನಮ್ಮೆಲ್ಲರೂ ಭಾವನೆ ಇದೆ. ಹಂಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಪವನ್ ನಿಜೂರ್ ಅವ್ರನ್ನ ಏನು ಅಮಾನತು ಮಾಡಿಸಿದನೋ, ನಾನು ಮುಖ್ಯಮಂತ್ರಿಗಳಿಗೆ ಆಲ್ರೆಡಿ ನೀವು ಮಾಡಿರುವಂಥದ್ದು ಮೇಲ್ನೋಟಿಗೆ ಅದು ತಪ್ಪು ಅನ್ನೋಂಥದ್ದು ಕೂಡ ಕಂಡು ಬರ್ತಾ ಇದೆ. ಹಂಗಾಗಿ ಇವರು ಎಲ್ಲೋ ಒಂದು ಕಡೆ ಕಣ್ಣೊರೆಸುವಂತ ತಂತ್ರ ಮಾಡೋಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡಿದಾರೆ. ಹಂಗಾಗಿ ಇವತ್ತು ನಾನು ಈ ಗಲಭೆ ನಡೆದಂತ ಸಂದರ್ಭದಲ್ಲಿ ಅನೇಕ ಗುಂಡಾಗಳು ಬಂದಿದ್ರು, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ರು ಗುಂಡಾಗಳು. ಈ ನಗರದಲ್ಲಿದ್ದಂತ ಅನೇಕ ಗುಂಡಾಗಳು ಕೂಡ ಬಂದು ಈ ಗಲಭೆ ಸೃಷ್ಟಿಯಾದಂತ ಟೈಮಲ್ಲಿ ಕೂಡ ಅವ್ರನ್ನ ಎಲ್ಲ ಒಂದು ಕಡೆ ಈ ಗಲಭೆಯಲ್ಲಿ ಕೆಲವು ಮಂದಿ ಕುಮ್ಮಕ್ಕುಗಳು ಕೊಟ್ಟಿದ್ದಾರೆ. ನಾನು ಇವತ್ತು ಇಲ್ಲಿ ಈ ಬಳ್ಳಾರಿ ನಗರ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.